ಓಂ ಅನಘಾಯ ನಮಃ.
Anagha Vaastu ವೀಕ್ಷಕರಿಗೆ ನಮಸ್ಕಾರ.
ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ,
ಪ್ರೇಮಕುಮಾರ್ ಗುರುಗಳ ಮಾರ್ಗದರ್ಶನದೊಂದಿಗೆ ಇವತ್ತು ನಾವು ಬಿಡದಿಯ ಒಂದು ಹಳ್ಳಿಯಲ್ಲಿದ್ದೀವಿ. ಇಲ್ಲಿ ಚೌಕಟ್ಟನ್ನು ಕೂರಿಸುವಂಥದ್ದು, ಬಾಗಿಲು, ಮನೆಯ ಬಾಗಿಲು, ವಾಸ್ಕಲ್, ಅದನ್ನ ಕೂರಿಸುವಂತಹ ಒಂದು ಶಾಸ್ತ್ರವನ್ನ ಇವತ್ತು ನಡೀತಾ ಇದೆ. ಇಲ್ಲಿ ವಿಶೇಷ ಏನಂತಂದ್ರೆ, ಮನೆಯ ಯಜಮಾನ ಯಜಮಾನಿ ಅವರೇ ಒಂದು ಮುಂದಾಳತ್ವವನ್ನು ತೆಗೆದುಕೊಂಡು ಈ ಪೂಜೆಯನ್ನ ಸ್ವತಃ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಸ್ವತಃ ಮಾಡುವಂಥದ್ದು ಬಹಳ ಒಂದು ಪರಿಣಾಮಕಾರಿಯಾಗಿರುತ್ತೆ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ನಾವು ಮಾಡ್ತಕ್ಕಂತಹ ಪೂಜಾ ಕಾರ್ಯಕ್ರಮ ನಮಗೆ ಅದರ ಪೂರ್ಣ ಫಲ. ಪ್ರಾರಂಭದಲ್ಲಿ ಗಂಗಾಜಲವನ್ನ ಮನೆಯ ಪ್ಲಿಂತ್ ಏರಿಯಾಗೆ ಸಂಪೂರ್ಣವಾಗಿ ಸಿಂಪಡಿಸಿಕೊಂಡು ಪೂಜೆಯನ್ನ ಪ್ರಾರಂಭಿಸಿದ್ದಾರೆ. ಪೂಜೆಗೆ ಬೇಕಾದ ಸಾಮಗ್ರಿಗಳು ನಿಮಗೆಲ್ಲ ಗೊತ್ತೇ ಇದೆ. ಅರಿಶಿಣದಲ್ಲಿ, ಮನೆಯಲ್ಲೇ ಕುಟ್ಟಿರ್ತಕ್ಕಂತಹ ಅರಿಶಿಣದಲ್ಲಿ ತುಪ್ಪವನ್ನ ಮಿಶ್ರಣ ಮಾಡಿ ಅದನ್ನ ಆ ಒಂದು ವಾಸ್ಕಲ್ಗೆ ಲೇಪನ ಮಾಡ್ತಾ ಇದ್ದಾರೆ. ಹೊಸ್ತಿಲು ಕೆಳಗಡೆ ಅರಿಶಿಣ ಕಾಣಿಸ್ತಾ ಇದೆ ನಿಮಗೆ. ಆ ಅರಿಶಿಣ ಏನಪ್ಪಾ ಅಂತಂದ್ರೆ, ಅದು ಮನೆಯಲ್ಲೇ ಅರಿಶಿಣ ಬೇರನ್ನ ಕುಟ್ಟಿ ತಯಾರಿಸಿದಂತಹ ಅರಿಶಿಣ. ಈ ಒಂದು ಹೊಸ್ತಿಲು ಕೆಳಗಡೆ ಏನೇನು ಹಾಕಬೇಕು ಅನ್ನುವುದನ್ನ ಪ್ರೇಮ್ ಕುಮಾರ್ ಗುರುಗಳು ಯಾವ ರೀತಿಯಾಗಿ ಅಲ್ಲಿ ಮಾಡಿಸಿದ್ದಾರೆ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೊಸ್ತಿಲು ಕೆಳಗಡೆ ಏನು ಅರಿಶಿನ ಕಾಣಿಸ್ತಾ ಇದೆ, ಈ ಜಾಗದಲ್ಲಿ ಇರುವಂಥದ್ದು ಮೂರಿಂಚು ಬೈ ಮೂರಿಂಚು ಒಂದು ಚಿಕ್ಕ ಗುಂಡಿ. ಈ ಒಂದು ಜಾಗದಲ್ಲಿ ನಾವು ಏನೆಲ್ಲ ಹಾಕಿದ್ದೇವೆ ಅನ್ನೋದನ್ನ ನಾನು ಈಗ ನಿಮಗೆ ತಿಳಿಸಿಕೊಡ್ತೇನೆ. ಯಾವ ರೀತಿಯಾಗಿ ಅಂತಂದ್ರೆ, ಈ ಒಂದು ಮೂರಿಂಚು ಬೈ ಮೂರಿಂಚು ಗುಂಡಿಯನ್ನ ಮಾಡಿ ಅದರಲ್ಲಿ ಮೊದಲು ಕುಟ್ಟಿದ ಅರಿಶಿನ ಬೇರನ್ನ ಮನೆಯಲ್ಲೇ ಮೂಡಿ ಬಂದಿರತಕ್ಕಂಥದ್ದು ಅದನ್ನ ನಿಮ್ಮ ಮುಂದೆ ಈ ರೀತಿಯಾಗಿ ಪ್ರಸ್ತುತಪಡಿಸಲಿಕ್ಕೆ ನಮಗೂ ತುಂಬಾ ಸಂತೋಷವಾಗಿರುವಂಥದ್ದು. ಕುಟ್ಟಿ ತಯಾರಿಸಿದ ಅರಿಶಿನ ಪುಡಿಯನ್ನ ಅದರಲ್ಲಿ ಮೊದಲು ಹಾಕಬೇಕು. ಅದಾದ ಮೇಲೆ ಒಂದು ಹವಳ, ಸ್ವಲ್ಪ ಉಪಯೋಗಿಸಿದ ಬೆಳ್ಳಿ, ಏನೋ ಬೆಳ್ಳಿಯ ಚೈನು ಲಾಕೆಟು ಏನೋ ಒಂದು ಇರುತ್ತೆ ನಿಮ್ಮ ಕುತ್ತಿಗೆನಲ್ಲಿ, ಅದನ್ನು ಹಾಕ್ಬೋದು. ಒಂದಷ್ಟು ಮಂತ್ರಾಲಯದ ಮಂತ್ರಾಕ್ಷತೆ ಆದರೆ ಉತ್ತಮ, ಅಥವಾ ಅಕ್ಷತೆಯನ್ನು ಹಾಕಬಹುದು. ತಾಮ್ರದ ಒಂದು ತಗಡನ್ನು ಬಳಸ್ಬೋದು, ತೂತು ಬಿಲ್ಲೆಯನ್ನು ಕೂಡ ಬಳಸ್ಬೋದು. ತಾಮ್ರದ ತಗಡನ್ನ ಆ ಅರಿಶಿಣದ ಮೇಲೆ ಇಟ್ಟು, ಈಗ ಹೇಳುತ್ತಿರುವ ಎಲ್ಲ ವಸ್ತುಗಳನ್ನ ಅದರ ಮೇಲೆ ಇಟ್ಟು ಅರಿಶಿಣದಿಂದ ಮುಚ್ಚಬಹುದು. ಮತ್ತೆ ಏನೇನು ವಸ್ತುಗಳು ಹಾಕಬೇಕು? ಮುತ್ತೈದೆಯ ಐದು ಮುತ್ತುಗಳಲ್ಲಿ ಒಂದಾದ ಮೂಗುತಿಯ ಒಂದು ಚಿಕ್ಕ ಚಿನ್ನದ ಪೀಸನ್ನು ಕೂಡ ಹಾಕಬೇಕು. ಎರಡು ವಿಷ್ಣು ಕವಡೆಗಳು, ಹತ್ತು ಗೋಮತಿ ಚಕ್ರಗಳು, ಹತ್ತು ಬಾಲಮೆಣಸುಗಳನ್ನು ಸಹ ಅದರಲ್ಲಿ ಹಾಕಬೇಕು. ಇವೆಲ್ಲವುಗಳನ್ನು ಹಾಕಿದ ಮೇಲೆ ಆ ಏನು ಮೂರಿಂಚು ಮೂರಿಂಚಿನ ಗುಂಡಿಯನ್ನು ಚಿಕ್ಕದು ತೆಗೆದಿದ್ದೀವೋ ಅದನ್ನು ಸಂಪೂರ್ಣ ಕುಟ್ಟಿದ ಏನು ಅರಿಶಿನ ಪುಡಿ ಇದೆಯೋ ಆ ಅರಿಶಿನ ಪುಡಿಯಿಂದಲೇ ಮುಚ್ಚಬೇಕು. ಆವಾಗ ಅದರಲ್ಲಿ ಹಾಕಿರ್ತಕ್ಕಂಥ ವಸ್ತುಗಳು ಬಹಳಷ್ಟು ವರ್ಷ ಹಾಳಾಗದೆ ಹಾಗೇ ಉಳಿತವೆ. ಮತ್ತು ಅದು ನಿಮ್ಮ ಮನೆಗೆ ಒಂದು ಧನಾತ್ಮಕ ಎನರ್ಜಿಯನ್ನು ಯಾವಾಗಲೂ ನೀಡುತ್ತದೆ ಅಂತ ನಾವು ಹೇಳಬಹುದು. ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಮನೆಯ ಈ ಒಂದು ಬಾಗಿಲು ಕೂರಿಸುವ ಕಾರ್ಯಕ್ರಮವನ್ನು ಅವರು ಸ್ವತಃ ತಮ್ಮ ಕೈಯಿಂದಲೇ ಮಾಡ್ಕೊಳ್ತಾ ಇರುವಂಥದ್ದು ಒಂದು ಬಹಳ ಒಂದು ಸಂತೋಷದ ವಿಚಾರ. ಈ ವಿಚಾರವನ್ನ ನಿಮ್ಮೆಲ್ಲರಿಗೂ ನಾವು ತಲುಪಿಸಬೇಕು ಅನ್ನೋ ಕಾರಣಕ್ಕಾಗಿಯೇ ಈ ವಿಡಿಯೋವನ್ನ ಮಾಡಿರುವಂಥದ್ದು. ಪ್ರತಿಯೊಂದಕ್ಕೂ ನಾವು ಇನ್ನೊಬ್ಬರ ಮೇಲೆ ನಿರ್ಭರ ಆಗುವುದಕ್ಕಿಂತ ನಮ್ಮ ಒಂದು ಆ ಮನೆ ನಮಗೆ ಸೇರಿದ್ದು, ಆ ಮನೆಯಲ್ಲಿ ವಾಸ ಮಾಡುವಂಥವ್ರು ನಾವು, ಆ ಮನೆಗೆ ನಾವು ಏನನ್ನ ಕೊಡಕ್ಕೆ ಸಾಧ್ಯ? ನಮ್ಮ ಕೈಯಿಂದ ಮೊದಲು ಹಿಂದಿನ ಕಾಲಗಳಲ್ಲಿ ತಮ್ಮ ಮನೆಯನ್ನ ತಾವೇ ಕಟ್ಕೊಳ್ತಾ ಇದ್ರು. ಆ ಮನೆ ಮಂದಿಯೆಲ್ಲ ಸೇರಿ ಅವರ ಮನೆಯನ್ನ ಅವರೇ ಕಟ್ಕೋತಾ ಇದ್ರು. ಆವಾಗ ಆ ಮನೆ ಮೇಲೆ ಒಂದು ಪ್ರೀತಿ, ವಿಶ್ವಾಸ, ಒಂದು ಆದರ, ಇದು ನಮ್ಮ ಮನೆ ಅನ್ನೋ ಭಾವ ಅವೆಲ್ಲ ತುಂಬಿ ತುಳುಕ್ತಾ ಇರ್ತಾ ಇತ್ತು. ಇವತ್ತು ಅಷ್ಟೊಂದು ಶ್ರಮಪಟ್ಟು ಆ ಕೆಲಸಗಳನ್ನ ಮಾಡುವಂತ ಶಕ್ತಿ ಎಲ್ಲರಲ್ಲೂ ಇಲ್ಲದೇ ಇರಬಹುದು. ಆದರೆ ಈ ಪೂಜಾ ಕೈಂಕರ್ಯಗಳನ್ನ ನಾವೇ ಸ್ವತಃ ನಿಂತು ನಮ್ಮ ಕೈಯಾರೆ ಮಾಡುವುದರಿಂದ ಆ ಮನೆ ನಮಗೆ ಇನ್ನಷ್ಟು ಆಶೀರ್ವಾದವನ್ನ ಆ ಮೂಲಕ ನೀಡುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಮನೆಗೆ ನೀವೊಂದು ವೈಬ್ರೇಷನ್ ಅನ್ನ ನಿಮ್ಮ ಕ್ರಿಯೆಯ ಮೂಲಕ, ಅಂದ್ರೆ ನೀವು ಮಾಡ್ತಕ್ಕಂತಹ ಪೂಜೆ, ನೀವು ಮಾಡ್ತಕ್ಕಂತಹ ಒಂದು ಧ್ಯಾನ, ನೀವು ಮಾಡ್ತಕ್ಕಂತಹ ಒಂದು ದೇವರ ನಾಮ ಸ್ಮರಣೆ, ಅದರ ಮೂಲಕ ಆ ಮನೆಗೆ ನೀವು ಕನೆಕ್ಟ್ ಆಗ್ತೀರಾ. ಆ ಮನೆ ನಿಮ್ಮನ್ನ ರಿಸೀವ್ ಮಾಡುತ್ತೆ. ಕಟ್ಟುವ ಹಂತದಲ್ಲೇ ನೀವು ಮನೆಯ ಒಂದು ಭಾಗವಾಗ್ಬಿಡ್ತೀರಾ. ಈ ನವರತ್ನಗಳ ಹೆಸರಿನಲ್ಲಿ ಪ್ಲಾಸ್ಟಿಕ್ಕಿನ ಮಣಿಗಳನ್ನ, ಗಾಜಿನ ಚೂರುಗಳನ್ನ ನೀವು ಹೊಸ್ತಲು ಕೆಳಗಡೆ ಬ್ರಹ್ಮಸ್ಥಾನದಲ್ಲಿ ಹಾಕಿಸ್ತಾ ಇದ್ದಾರೆ ಇವತ್ತು. ಅವೆಲ್ಲ ನಿಮಗೆ ಹೇಗೆ ಒಂದು ಎನರ್ಜಿಯನ್ನು ಕೊಡುತ್ತೆ? ಅದು ಒಂದು ನೆಗೆಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಇನ್ನು ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ, ಈ ಮಣ್ಣಿನ ಚಿಕ್ಕ ಮಡಿಕೆನಲ್ಲಿ ಜೇನುತುಪ್ಪವನ್ನ ಹಾಕಿ ಅಂತ ಹೇಳ್ತಾರೆ. ಹಾಕಿ ಅದನ್ನ ಬಾಗಿಲು ಕೆಳಗಡೆ ಇಡಿ ಅಂತ. ನೋಡಿ, ಜೇನುತುಪ್ಪ ಯಾರಿಗೆ ಪ್ರೀತಿ? ಇರುವೆಗಳಿಗೆ ಪ್ರೀತಿ. ಆ ಜೇನುತುಪ್ಪವನ್ನ ಇರುವೆಗಳು ತಿಂದು ಖಾಲಿ ಮಾಡೋದಿಲ್ವಾ? ಖಾಲಿ ಆದ್ಮೇಲೆ ಆ ಭಾಗ ಟೊಳ್ಳಾಗ್ಲಿಲ್ವಾ? ಒಂದು ಹೊಸ್ತಿಲು ಕೆಳಗಡೆ ಖಾಲಿ ಮಡಿಕೆನ ಇಟ್ಟರೆ ಹೇಗಿರುತ್ತೆ? ಅದರ ಬದಲಾಗಿ ನೀವು ಏನು ಹಾಕದೇ ಇದ್ರೆ ಉತ್ತಮ. ಏನನ್ನು ಹಾಕಬೇಡಿ, ಹಾಗೆ ಇಡಿ, ಏನು ತೊಂದರೆ ಇಲ್ಲ. ನೀವೇನಾದ್ರೂ ಮಾಡಬೇಕು, ನಿಮಗೆ ಬಾಗಿಲು ಕೆಳಗಡೆ ಹೊಸ್ತಿಲು ಕೆಳಗಡೆ ನಾವೇನೋ ಇಡಬೇಕು ಅನ್ನೋ ನಿಮ್ಗೆ ಆಶಾಭಾವನೆ ಇದ್ರೆ ಈ ರೀತಿಯಾಗಿ ಮಾಡಿ.
ನಮಗೆ ಅದರ ಮೇಲೆ ನಂಬಿಕೆನೇ ಇಲ್ಲ, ಏನು ಮಾಡಬೇಡಿ, ಏನು ತೊಂದರೆನೇ ಇಲ್ಲ, ಆದರೆ ಈ ಮಡಿಕೆ ಕುಡಿಕೆಗಳನ್ನು ಇಡಬೇಡಿ. ಈ ಒಂದು ವಾಸ್ಕಲ್ ಇಡುವ ಕಾರ್ಯಕ್ರಮ, ಹೊಸ್ತಿಲು ಚೌಕಟ್ಟನ್ನು ಇಡುವಂತಹ ಕಾರ್ಯಕ್ರಮ ಸುಸೂತ್ರವಾಗಿ ಒಂದು ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಬಹಳ ಒಂದು ಚೆನ್ನಾಗಿ ಮೂಡಿ ಬಂದಿರತಕ್ಕಂಥದ್ದು. ಅದನ್ನು ನಿಮ್ಮ ಮುಂದೆ ಈ ರೀತಿಯಾಗಿ ಪ್ರಸ್ತುತಪಡಿಸಲಿಕ್ಕೆ ನಮಗೂ ತುಂಬ ಸಂತೋಷವಾಗಿರುವಂಥದ್ದು. ಇದೆಲ್ಲ ಮುಗಿದ ಮೇಲೆ ಕೊನೆಯ ಹಂತ ಏನಂತಂದರೆ ಅದನ್ನು ಮತ್ತೆ ಸಿಮೆಂಟ್ ಹಾಕಿ ಪ್ಯಾಕ್ ಮಾಡ್ಕೊಂಡ್ಬಿಡ್ಬೇಕು. ಕೊನೆಯ ಹಂತದಲ್ಲಿ ಈ ರೀತಿಯಾಗಿ ಅದನ್ನು ಪ್ಯಾಕ್ ಮಾಡಿಸ್ಬೇಕು.
ನೀವೇನಾದರೂ ಹೊಸದಾಗಿ ಮನೆ ಕಟ್ತಾ ಇದ್ದರೆ ನಿಮಗೆ ಮನೆಗೊಂದು ಪ್ಲ್ಯಾನ್ ಬೇಕು ಅಂದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹಳೆ ಮನೆ ಇದೆ, ಹಳೆ ಮನೆಗೆ ಸಂಬಂಧಪಟ್ಟಂತೆ ನಿಮಗೆ ಸಲಹೆಗಳು ಬೇಕಿದೆ, ಆವಾಗಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಂಬರನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸರಿಯಾದ ಮಾರ್ಗದರ್ಶನ ನಮ್ಮ ಕಡೆಯಿಂದ ನಿಮಗೆ ಕೊಡುವಂತಹ ಒಂದು ಪ್ರಯತ್ನ ನಮ್ಮದು. ಮನೆಯ ಪ್ಲ್ಯಾನನ್ನು ವಾಸ್ತು ಪ್ರಕಾರವಾಗಿ ನಮ್ಮಂಥ ವಾಸ್ತು ತಜ್ಞರ ಕಡೆ ನೀವು ಮಾಡಿಸ್ಕೊಂಡಾಗ ಮುಂದಿನ ಕೆಲಸಗಳು ಸುಗಮವಾಗಿ ಸಾಗೋದ್ರಲ್ಲಿ ಸಂಶಯ ಇಲ್ಲ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮಗಿನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಇನ್ನಷ್ಟು ನಿಮ್ಮ ಜೀವನಕ್ಕೆ ತಗೊಳ್ತಿರ್ತಕ್ಕಂತಹ ಮನೆಗೆ, ಸೈಟ್ಗೆ ಏನೆಲ್ಲ ವಿಚಾರಗಳು ಬೇಕೋ ಅವೆಲ್ಲವನ್ನು ಈ ವಿಡಿಯೋ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸುವ ಪ್ರಯತ್ನ ನಂದು. ನಿಮ್ಮ ಆಶೀರ್ವಾದದೊಂದಿಗೆ ನಿರ್ಗಮಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.